ರೈತರು ಸಾವಯವ ಕೃಷಿಯಲ್ಲಿ ತೊಡಗಿ. ರೈತರು ರಾಸಾಯನಿಕ ಗೊಬ್ಬರದ ಕೃಷಿಗೆ ಮಾರು ಹೋಗದೆ ಸಾವಯವ ಕೃಷಿಯ ಮೂಲಕ ಉತ್ತಮ ಆರೋಗ್ಯ ಪಡೆಯಬೇಕಾಗಿದೆ ಅಂತ ತೋಟಗಾರಿಕೆ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಡಾಕ್ಟರ್ ನವೀನ್ ಕುಮಾರ್ ತಿಳಿಸಿದರು. ಅವರು ತಿಪಟೂರು ತಾಲೂಕಿನ ಗೊರಗೊಂಡನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ವತಿಯಿಂದ ಸಂಘದ ಆವರಣದಲ್ಲಿ ಏರ್ಪಡಿಸಿದ್ದ ರಾಷ್ಟ್ರೀಯ ರೈತ ದಿನ ಕಾರ್ಯಕ್ರಮದಲ್ಲಿ ರೈತರ ಸಮಗ್ರ ಅಭಿವೃದ್ಧಿಯ ವಿಷಯ ಕುರಿತು ಉಪನ್ಯಾಸ ನೀಡುತ್ತಾ, ಉತ್ತಮವಾದ ಬೆಳೆ ಬೆಳೆದಾಗ ಲಾಭ ಖಂಡಿತ ಬರ್ತದೆ, ಮಳೆ ಅವಲಂಬಿತ ಬೆಳೆಗಳನ್ನು ಬೆಳೆಯುವ ಮೂಲಕ ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಬೇಕು ಅಂತ ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ಯಳನಾಡು ಗೋಶಾಲೆಯ ಶ್ರೀಗುರುಗಳು ಮಾತನಾಡ್ತಾ, ಪ್ರತಿ ಮನೆಯಲ್ಲಿಯೂ ದೇಶಿ ಹಸುಗಳನ್ನು ಸಾಕುವ ಮೂಲಕ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಬಹುದಾಗಿದೆ, ಗಂಜಲ ಮತ್ತು ಗೋಮಯದಿಂದ ಆರೋಗ್ಯ ವೃದ್ಧಿಸಿಕೊಳ್ಳಬಹುದಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಭಾಗವಹಿಸಿದ್ದ ಬಿಎಸ್ಎಫ್ ಕಮಾಂಡರ್ ಯೋಧ ಶಿವಣ್ಣ ಮಾಯಸಂದ್ರ ಮಾತನಾಡ್ತಾ, ಯೋಧನ ಅವಶ್ಯಕತೆ ಈ ದೇಶಕ್ಕೆ ರೈತನಷ್ಟೇ ಇದೆ, ಈ ಇಬ್ಬರು ಭಾರತ ಮಾತೆಯ ಕಣ್ಣುಗಳಿದ್ದಂತೆ ಎಂದರು. ಟಿಎಪಿಎಂಸಿಎಸ್ನ ಅಧ್ಯಕ್ಷರಾದ HB Nagaraj ಮಾತನಾಡ್ತಾ, ಜೈ ಜವಾನ್ ಮತ್ತು ಜೈ ಕಿಸಾನ್ ಎಂಬ ನಾಣ್ಣುಡಿಗೆ ಅರ್ಥ ಬರಬೇಕೆಂಬ ಹಿನ್ನೆಲೆಯಲ್ಲಿ ರೈತ ದಿನಾಚರಣೆಯ ಅಂಗವಾಗಿ ರೈತರನ್ನು ಮತ್ತು ಸೈನಿಕರನ್ನ ಸ್ಮರಿಸುವ ಕೆಲಸ ನಮ್ಮ ಸಹಕಾರ ಸಂಘದ ವತಿಯಿಂದ ನಡೆಸಲಾಗುತ್ತಿದೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಸಹಕಾರ ಸಂಘದ ಅಧ್ಯಕ್ಷರಾದ HC Rajashekharaiah ಮಾತನಾಡ್ತಾ, ರೈತ ಮತ್ತು ಸೈನಿಕ ನಮ್ಮ ದೇಶದ ಎರಡು ಕಣ್ಣುಗಳಿದ್ದಂತೆ, ಆದ್ದರಿಂದ ಪ್ರತಿಯೊಬ್ಬರು ಈ ಇಬ್ಬರನ್ನ ತಪ್ಪದೆ ಪ್ರತಿದಿನ ಸ್ಮರಿಸಬೇಕು ಎಂದರು. ಕಾರ್ಯಕ್ರಮದಲ್ಲಿ 8 ಜನ ರೈತರನ್ನ ಸನ್ಮಾನಿಸಲಾಯಿತು. ಆಡಳಿತ ಮಂಡಳಿಯ ಉಪಾಧ್ಯಕ್ಷರು ಹಾಗೂ ನಿರ್ದೇಶಕರುಗಳು, ಸದಸ್ಯರುಗಳು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ತಿಪಟೂರು ನಾಗರಾಜ್, Suvarna Times, ನೇರ ನುಡಿ, ಕನ್ನಡ ಧ್ವನಿ.
ಆರೋಗ್ಯವಾಗಿರುತ್ತೆ. ಗರಿ ಏನಂತ ಹಳದಿ ಆಗಿರಲ್ಲ, ಆದ್ರೆ ಒಣಗಿರೋ ಗರಿಗಳು ಜೋತ್ ಬಿದ್ದಿರ್ತವೆ ಮರಕ್ಕೆ, ಅವೆಳೆದ್ರೂ ಬರಲ್ಲ, ಜೋತ್ ಬಿದ್ದಿರ್ತವೆ. ಕಾಂಡ ಸೋರುತ್ತೆ, ಮೇಲಿಂದಲೂ ಸೋರುತ್ತೆ, ಎಲ್ಲಿವರೆಗೂ 50 ಅಡಿ 60 ಅಡಿ ಹೈಟಿಗಿರೋ ಮರದಲ್ಲೂ ಕಾಂಡ ಸೋರ್ತಾ ಇರುತ್ತೆ. ಅದು.
ಸಹಕಾರ ಸಂಘದ ಅಧ್ಯಕ್ಷರು, ನಿರ್ದೇಶಕರು, ಪದಾಧಿಕಾರಿಗಳಿಗೆ ತುಂಬ ಹೃದಯ ಧನ್ಯವಾದಗಳು. ಅಂತ ಸೈನಿಕರನ್ನು ಕರೆಸಿ ಎರಡು ಮಾತಾಡೋದಕ್ಕೆ ಅವಕಾಶ ಕೊಟ್ಟಿದ್ದೀರಾ, ಎಲ್ರಿಗೂ ಧನ್ಯವಾದಗಳು. ನಮಸ್ಕಾರ.